ನಾಳೆನೂ ಹೋಗ್ತೀನಿ ನಾಳಿದ್ದು ಹೋಗ್ತಾ ಇದ್ದೀನಿ ನಮ್ಮ ಗ್ಯಾರಂಟಿನ ನಾವು ಇಂಪ್ಲಿಮೆಂಟೇ ಮಾಡಿಲ್ಲ ಅಂತ ಅಲ್ಲಿ ಪ್ರಚಾರ ಮಾಡಿದ್ದಾರೆ ನಾವು ದೊಡ್ಡ ಅಡ್ವರ್ಟೈಸ್ಮೆಂಟ್ ಮುಲ್ಬಂದ ಎಲ್ಲ ಮಾಡಿದ್ವಿ ನಾವು ಅವ್ರಿಗೆ ಓಪನ್ ಆಫರ್ ಕೊಟ್ಟಿದ್ದೀವಿ ನೋಡಿ ನಾವು ಕೊಟ್ಟಿದ್ದೀವಿ ಬನ್ನಿ ನಾವು ಗಾಡಿ ಗಿಡಿ ಎಲ್ಲ ಕೊಡ್ತೀವಿ ಅಂತ ಅಂದ್ಬಿಟ್ಟು ನಾವು ಓಪನ್ ಫುಲ್ ಅಡ್ವರ್ಟೈಸ್ಮೆಂಟ್ ಎಲ್ಲ ಕೊಟ್ಟಿದ್ದೀವಿ ಸೊ ನಮ್ಮ ಗ್ಯಾರಂಟಿನ ಎಲ್ಲ ನಿಮ್ಮ ರಿಲೇಟಿವ್ಗೆಲ್ಲ ಮಾತಾಡ್ಕೊಡಿ ಅಂತ ಹೇಳಿದೀವಿ ಫೋನ್ ಮಾಡಿ ಇಲ್ಲ ನಾವೇ ಬರ್ತೀವಿ ನಿಮಗೆ ಬಸ್ ಮಾಡಿ ಕೊಡ್ತೀವಿ ಫ್ಲೈಟ್ ಮಾಡಿ ಲೀಡರ್ಗಳು ಬಂದರೆ ಚೀಫ್ ಮಿನಿಸ್ಟರ್ ಬಂದರೆ ಸ್ಪೆಷಲ್ ಪ್ರೈಟ ಮಾಡ್ತೀವಿ ಎಫ್ ಟಿ ಸಿ ಎಂ ಮಿನಿಸ್ಟರ್ಗಳು ಬಂದರೆ ಸೊ ಆ ರೀತಿ ಇದೆ ಭರವಸೆ ಇದೆ ಬದಲಾವಣೆ ಕೇಳ್ತಾ ಇದ್ದಾರೆ ಈಗ ಅವ್ರಿಗೆ ಗೊತ್ತಾಗಿದೆ ಬೆಲೆ ಏರಿಕೆ ಜಾಸ್ತಿ ಆಗಿದೆ ಅಂತ ಅದಕ್ಕೆ ಅವರು ಸಾವಿರದ ಐನೂರು ಕೊಡ್ತಾ ಇದ್ದಾರೆ ನೆಕ್ಸ್ಟ್ ಬಂದ್ರೆ ನಾವು ಎರಡು ಸಾವಿರದ ನೂರು ಕೊಡ್ತೀವಿ ಅಂತ ಹೇಳಿದ್ದಾರೆ ನಾವು ಮೂರು ಸಾವಿರ ಕೊಡ್ತೀವಿ ಅಂತ ಹೇಳಿದ್ವಿ ಯುವಕರು ನಾಲ್ಕು ನಾಲ್ಕು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಕೊಡ್ತೀವಿ ಅಂತ ಹೇಳಿದ್ವಿ ಹೀಗೆಲ್ಲ ಕೊಟ್ಟಿದ್ದೀವಿ ವಾತಾವರಣ ಚೆನ್ನಾಗಿದೆ ನೂರ ಅರವತ್ತು ಸೀಟು ಅಷ್ಟು ಬರ್ತದೆ ಅಂತ ನಮಗೆ ರಿಪೋರ್ಟ್ ಇಂಟರ್ನಲ್ ರಿಪೋರ್ಟ್ ಇದೆ ನಮಗೆ ಗ್ಯಾರಂಟಿ ಇದೆ ಸರ್ ವರ್ಕ್ ವಿಚಾರದಲ್ಲಿ ಬಿಜೆಪಿ ಅಭಿಯಾನ ಶುರು ಮಾಡ್ತಾ ಇದೆ ಸರ್ ಬಿಜೆಪಿ ಮೂರ್ಕತನ ಇದೇನು ಒಕ್ಕಿದೆಯಲ್ಲ ಇದು ಎಲ್ಲ ಬಿಜೆಪಿ ಕಾಲದಲ್ಲೇ ಈ ಪಾಣಿಗಳನ್ನೆಲ್ಲ ಬರಕ್ಕೆ ಶುರು ಮಾಡಿದ್ದು ನಮ್ಮವರು ಲೇಟಾಗಿ ಅದನ್ನು ಗಮನಿಸಿದ್ರು ಅಷ್ಟೇ ನಾವೆಲ್ಲ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ಈ ಎಲೆಕ್ಷನ್ ಬಿಸಿಲು ಇದು ನೀವು ಜಾಸ್ತಿ ಕವರ್ ಮಾಡುದಿಲ್ಲ ಅಂತ ಯಾಕೆಂದ್ರೆ ನಾವೇನಾದ್ರು ಮಾತಾಡಿದ್ರೆ ನೀವು ಕವರ್ ಮಾಡುದಿಲ್ಲ ಬರೀ ಅವ್ರದ್ದು ಮಾತ್ರ ಕವರ್ ಮಾಡ್ತಾ ಇದ್ದೀರಿ ನೀವು ವಿಚಾರದವರು ಈಗ ನಮ್ಮ ಮಂತ್ರಿಗಳೆಲ್ಲ ಹೇಳಿದ್ದಾರೆ ಚೀಫ್ ಮಿನಿಸ್ಟರ್ ಹೇಳಿದ್ದಾರೆ ಏನು ಅಭಿಯಾನ ಮಾಡ್ತಾರೆ ಅವ್ರನ್ನ ಎಕ್ಸ್ಪೋಸ್ ಮಾಡ್ತೀವಿ ನಾವು ಅವರೇ ಮಾಡಿದ್ದು ಅವ್ರ ಕಾಲದಲ್ಲೇ ಆಗಿದ್ದು ಅನ್ನೋದು ನಮ್ಮ ಎಲ್ಲಾ ದಾಖಲೆಗಳಿದೆ ನಾವು ಅವ್ರನ್ನ ಎಕ್ಸ್ಪೋಸ್ ಮಾಡ್ತಾರೆ ಅಭಿಯಾನ ಮಾಡ್ತಾ ಇದಾರೆ ಬಟ್ ಅದರಲ್ಲೇ ಎರಡು ಬಣ ಇನ್ನೊಂದು ವಿಜೇಂದ್ರಿ ಅವ್ರದ್ದು ಏನ್ ಬಣ ಇದೆಯೋ ಈಗ ಚೀಫ್ ಮಿನಿಸ್ಟರ್ ಹೇಳಿದ್ರು ಐವತ್ತು ಕೋಟಿ ಕೋಟಿ ಕೂಡ ಕೊಟ್ಟಿದ್ದಾರೆ ಅಂತ ಯಾಕೆ ಚೀಫ್ ಮಿನಿಸ್ಟರ್ ಹೇಳುದು ಅಂತಂದ್ರೆ ಯತ್ನಾಳು ಒಂದು ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು ಇಲ್ಲೋ ದಟ್ ಈಸ್ ದಿ ಎವಿಡೆನ್ಸ್ ವಾಟ್ ಮಾರ್ ಎವಿಡೆನ್ಸ್ ಯು ವಾಂಟ್ ತನಿಖೆ ಮಾಡು ಕುರಿನಾ ಅಂತ ಕೇಳಿದ್ರೆ ಈ ಹಿಂದೆ ಖರೀದಿ ಮಾಡಿದ್ರಲ್ಲ ಅವ್ರೇನು ಕುರಿಗಳಲ್ವಾ ಕುರಿಗಳನ್ನೇ ಖರೀದಿ ಮಾಡಿದ್ದವ್ರು ನಾವು ಅದನ್ನೇ ಕೇಳಿದ್ದು ದನ ಕುರಿಗಳು ಖರೀದಿ ಮಾಡಿದಂಗೆ ನೀವು ಎಂ ಎಲ್ ಎಲ್ಲ ಮಾಡಿದ್ರಲ್ಲಪ್ಪ ಅಂತ ಹೇಳಿದ್ದು ಇದೇ ಯೋಗೇಶ್ವರು ಅಶೋಕ್ ಎತ್ಕೊಂಡು ಹೋಗಿ ಶ್ರೀನಿವಾಸ್ ಗೌಡ್ರ ಮನೆಗೆ ನಾ ದುಡ್ಡು ಇಟ್ಬಿಟ್ಟು ಬಂದೆ ಅಂತ ಅಸೆಂಬ್ಲಿಲಿ ಹೇಳಿಲ್ವಾ ಅಶೋಕ್ ಅವರು ಕೇಳಿದ್ದು ಸಾಕ್ಷಿ ಕೊಡಿ ಅಂತ ಅದ್ರ ಬಗ್ಗೆ ಇದಕ್ಕೆ ನಾನು ಹೇಳ್ತಾ ಇದ್ದೀವಿ ಸಾಕ್ಷಿ ಅಶೋಕ್ ಕೊಡಬೇಕು ಎತ್ತಣ ಕೊಡಬೇಕು ಒಂದ್ ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ ಯಾರು ಕಲೆಕ್ಟ್ ಮಾಡಿದ್ದಾರೆ ಒಂದ್ ಸಾವಿರ ಕೋಟಿ ರೂಪಾಯಿನ ಅವ್ರು ಕೊಡಬೇಕು ಅವರು ಸ್ಟೇಟ್ಮೆಂಟ್ ಕೊಡಬೇಕು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಆಗಿದೆ ಪೊಲೀಸ್ ಸ್ಟೇಷನ್ ಮುಂದೆ ಬಂದವ್ರು ಈಗ ಯಾರು ಹೇಳಿದ್ರು ಏನು ಅಂತ ಹಿಂದೇನು ಹೇಳಿರ್ಲಿಲ್ವಾ ಎರಡುವರೆ ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಚೀಫ್ ಮಿನಿಸ್ಟರ್ಗೆ ಅಂತ ಅವ್ರು ಹೇಳಿದ್ರು ಬೇಕು ಒಬ್ಬ ಆಡಳಿತ ಪಕ್ಷದ ಸದಸ್ಯರಾಗಿದ್ದಾಗ ಹೇಳಿದ್ದು ಈಗ ವಿರೋಧ ಪಾರ್ಟಿಯ ಸದಸ್ಯರಾಗಿದ್ದಾಗ ಈಗ ಹೇಳಿದ್ದಾರೆ ಅವರೇನು ದಡ್ರಾ ಅವರು ಈಗ ಫಾರ್ಮರ್ ಸೆಂಟ್ರಲ್ ಯೂನಿಯನ್ ಮಿನಿಸ್ಟರ್ ಆಗಿದ್ದಂತ ಅವರು ಪ್ರಸ್ತಾಪ ಮಾಡ್ತೀನಿ ಅಂತೇಳಿ ಚರ್ಚೆ ಶುರುವಾಗಿದೆ ಸರ್ ಕೋವಿಡ್ ನೋಡಿಯಪ್ಪ ನಮ್ಮ ಹತ್ರ ರಿಪೋರ್ಟ್ಸ್ ಎಲ್ಲ ಬಂದಿದೆ ಫಸ್ಟ್ ಮೀಟಿಂಗ್ ಮಾಡಿದೀವಿ ಮುನ್ನ ಅವರು ಒಂದು ರಿಪೋರ್ಟ್ ಎಲ್ಲ ಕೊಟ್ಟಿದ್ದಾರೆ ಇದನ್ನು ನಾವು ಪರಿಶೀಲನೆ ಮಾಡ್ತಾ ಇದೀವಿ ಏಕೆಂದ್ರೆ ಇದು ಅವರು ರಿಕವರಿ ಮಾಡಿ ಅಂತ ಹೇಳಿದ್ದಾರೆ ರಿಕವರಿ ಮಾಡ್ಬೇಕಾದ್ರೆ ಒಂದು ಪ್ರೊಸೀಜರ್ ಅದಕ್ಕೆಲ್ಲ ಸೊ ಅದಕ್ಕೆಲ್ಲ ನಾವು ಎನ್ಕ್ವೈರಿ ಮಾಡ್ತೀವಿ ಸರ್ ಈಗ ಸಮಾನಿ ಬ ಖರೀದಿ ಬಗ್ಗೆ ಮುಖ್ಯಮಂತ್ರಿಗಳೇ ಬೆನ್ನದಾನೇ ಈಗ ಬಿ ಜೆ ಪಿಯಲ್ಲಿರ್ತಕ್ಕಂಥ ಶಾಂತಕರು ಸಂಖ್ಯೆ ರಾಹುಮತಿ ಅವರು ಹೇಳ್ಬೋದು ಅಂತ ಹೇಳಿದ್ರು ಕೂಡ ಈಗ ನಾವು ಬಿ ಜೆ ಪಿಯಲ್ಲಿರ್ತಕ್ಕಂಥ ಕೂಡ ಖರೀದಿ ಯಾರಿಗೆ ತಾನೇ ಇರ್ತದೆ ಅಂತ ಹೇಳಿ ಅವರು ಆರೋಪ ಮಾಡೋಕೆ ಶುರು ಮಾಡಿದ್ದಾರೆ ಈಗ ಹೌದಾ ಫಸ್ಟು ಈಗ ಒಂದು ಸಾವಿರ ರೂಪಾಯಿ ಕಲೆಕ್ಟ್ ಮಾಡಿ ಸಾವಿರ ಕೋಟಿ ರೂಪಾಯಿ ಕಲೆಕ್ಟ್ ಮಾಡಿದ್ದೀವಿ ಅಂತ ಹೇಳಿದ್ದು ಯಾರು ಬಿಜೆಪಿ ಫಸ್ಟ್ ಅಲ್ಲಿಂದ ಶುರುವಾಗಿದ್ದು ಚೀಪ್ನು ಸೇಡುತ್ತು ನಾನು ಸಮರ್ಥಿಸ್ತಾ ಇದ್ದೀನಿ ಆಗಲಿಲ್ಲ ಅನ್ನೋದಕ್ಕೆ ಇವೆಲ್ಲ ಇದನ್ನು ಪ್ರಯೋಗಗಳು ನಡೀತಾ ಇದ್ದೀವಿ